ಪಶು ಆಸ್ಪತ್ರೆ ಜಾನುವಾರು ಗಣತಿಯ ಮೇಲ್ವಿಚಾರಕರು ಮತ್ತು ಗಣತಿದಾರರಿಗೆ ಪ್ರಶಂಸೆ ಪತ್ರ ಹಾಗೂ ಗೌರವ ಸನ್ಮಾನ. ಹುಮ್ನಾಬಾದ್ ಪಶು ಆಸ್ಪತ್ರೆಯಲ್ಲಿ 21ನೇ ಜಾನುವಾರು ಗಣತಿಯ ಮೇಲ್ವಿಚಾರಕರು ಮತ್ತು ಗಣತಿದಾರರಿಗೆ ತಾಲೂಕು ಆಡಳಿತ ಪರವಾಗಿ ಪ್ರಶಂಸೆ ಪತ್ರ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿ, ಜಿಲ್ಲೆಯಲ್ಲಿ ಪ್ರಥಮವಾಗಿ ಎಣಿಕೆ ಮಾಡಿದ ಎಣಿಕೆದಾರರಿಗೆ, ಜಿಲ್ಲೆಯಲ್ಲಿ ಪ್ರಥಮವಾಗಿ ಮೇಲ್ವಿಚಾರಣೆಯ ಕಾರ್ಯ ಮಾಡಿದವರಿಗೆ ಹಾಗೂ ಜಿಲ್ಲೆಯಲ್ಲಿ ಮೊದಲನೇ ತಾಲೂಕು ಎಣಿಕೆ ಕಾರ್ಯ ಮುಗಿಸಿದ ಹುಮ್ನಾಬಾದ್ ತಾಲೂಕಿನ ಎಲ್ಲ ಎಣಿಕೆದಾರರಿಗೆ ಮತ್ತು ಮೇಲ್ವಿಚಾರಕರಿಗೆ ಹುಮ್ನಾಬಾದ್ ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರ ಕಚೇರಿಗೆ ಪ್ರಶಂಸೆ ಪತ್ರ ಕೊಟ್ಟು ಗೌರವ ಸನ್ಮಾನ ಮಾಡಲಾಯಿತು. ಡಾಕ್ಟರ್ ಗೋವಿಂದ, ಸಹಾಯಕ ನಿರ್ದೇಶಕರು, ಪಶು ಆಸ್ಪತ್ರೆ ಹುಮ್ನಾಬಾದ್, doctor Shashidhar, doctor Prithviraj, doctor Shanthakumar, doctor Harshvardhan, doctor Shweta, doctor Sunil, doctor Shivakumar Salgar ಇನ್ನೂ ಮುಂತಾದ ಪಶುವೈದ್ಯ ಡಾಕ್ಟರ್ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಹಾಜರಿ
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.